ಹತ್ರ ಇದ್ದರು. ಎಷ್ಟಾಗಿದೆ? ಇನ್ನೊಂದು 1K ಮಾಡ್ಕೊಂಡು ಬಿಡಬೇಕಿತ್ತು ಅವಳು. ಏನೋ ಯಾಕೋ ಸುಮ್ಮನೆ ಆಗಿದ್ದಾಳೆ. ಮತ್ತು ಆ ಹಸ್ಬೆಂಡು ಏನೋ ಬೇಡ ಅಂದ್ರಂತೆ. ನಾವು ಹೇಳೋಕ್ಕಾಗಲ್ಲಲ್ವ ಪಾಪ. ಏಜೆಗೂ ಲೈವ್ ಸವಾಸ. ಇನ್ನು 500 ಬೇಕು ಏಜೆಗೆ. ಅವನು ಕೂಡ ಮಾಡ್ತಿಲ್ಲ. ಸುಮ್ಮನೆ ಲೈವ್ ಮಾಡ್ಕೊಂಡು ಮುಗಿಸ್ಕೊಳ್ಳೋ ಬಿಟ್ಟು. Thank you Krishna brother, thank you Jyothi sister. AJ ಕೆಲಸ ಮಾಡ್ತಿದ್ದಾನಲ್ವಾ, ಏನು ಲೈವ್ ಬೇಡ ಏನು ಬೇಡ, ದುಡ್ಡು ಸಿಗ್ತಾ ಇದೆ ಆರಾಮ್ ತಿಂಗಳ ತಿಂಗಳ. ಶಾರದಕ್ಕ ಮೌನ ಆಯಿತು ಅಲ್ವಾ, ಸುಮ್ಮನೆ ಕೆಲ್ಸಕ್ಕೆ ಹೋಗಿ ಕೆಲ್ಸಕ್ಕೆ ಹೋಗಿ. ಅಯ್ಯೋ ಏಜೆ, ಕೆಲಸ ಇದ್ದರೆ ಹೋಗೋಕ್ಕಿನ್ನ ನಮ್ಮ ಮನೇಲಿ ಕಳಿಸಲ್ಲ ಹೊರಗಡೆ. ಹೋದರೆ ಸ್ಕೂಲಿಗೆ ಹೋಗ್ಬೇಕು ನಾನು, ಇಲ್ಲ ಅಂದರೆ ಯಾವ ಕೆಲಸಕ್ಕೆ ಕಳಿಸಲ್ಲ ನಮ್ಮ ಮನೇಲಿ. ಹಾಗಾಗಿ ನಾನು YT ಬಂದಿರೋದು ಅಷ್ಟೆ. ಇದು ಬೇಡ ಅಂತಾರೆ, ನನಗೆ ಬೇಜಾರಾಗುತ್ತಲ್ವಾ ಅಂತ ನಾನು ಇದರಲ್ಲಿ ಆ್ಯಕ್ಟಿವ್ ಇರೋದು. ದೇವ್ರೇ, ದೇವ್ರ ಮೇಲೆ ಯಾರೂ ಭಾರ ಹಾಕ್ಬೇಡ್ರಿ. ದೇವ್ರ ಭಾರ ತಡೆಯಲಾರದೆ ಮಳೆ ಸುರಿಸ್ತಾನೆ. ಮಳೆ ಸಾಕಾಗ್ಬಿಟ್ಟಿದೆ ಬಸವರಾಜ್ಗೆ. ಓದಿದೆ ಓದಿದೆ ನಾನು. ಈ ಫೋನ್ ಸ್ವಿಚ್ ಆಫ್ ಆಯಿತು. ಇನ್ನು ಇದಕ್ಕೆ ಸುಮ್ಮನೆ ಇದ್ದಾನೆ ಏಜೆ. ಅದೇ ಸಿಸ್ಟರ್, ಇವಾಗ ಅವನಿಗೆ ದುಡ್ಡು ಬರ್ತಾ ಇದೆ ಅಲ್ಲ, ಏನು ಬೇಡ ಅನಿಸ್ಬಿಟ್ಟಿದೆ. ತಿಂಗಳಿಗೆ ಒಂದಿಷ್ಟು ದುಡ್ಡು ನೋಡ್ತಾನಲ್ವಾ, ಇನ್ನೂ ಸ್ವಲ್ಪ ಬೇಕಿತ್ತು ಅವನಿಗೆ. ಕೆಲ್ಸಕ್ಕೆ ಹೋಗೋದು ಇಲ್ಲ ಏಜೆ, ಅದರಲ್ಲೂ ಇಲ್ಲೇನು ಜಾಸ್ತಿ ಕೆಲಸಗಳು ಎಂಥವು ಸಿಗಲ್ಲ. ಮೆಣಸಿನ್ಕಾಯಿ ತೊಟ್ಟು ಬಿಡ್ಸಕ್ಕೆ ಹೋಗ್ಬೇಕು, ಇಲ್ಲ ಗಾರ್ಮೆಂಟ್ಸಿಗೆ ಹೋಗ್ಬೇಕು ಬ್ಯಾಡಗಿಲ್ಲಿ. ನಮ್ಮ ಮನೇಲಿ ಏನು ಎಲ್ಲಿಗೂ ಕಳಿಸಲ್ಲ. ಹೋದರೆ ಸ್ಕೂಲ್ಗೆ ಹೋಗು ಅಂತಾರೆ. ನನಗೆ ಇಂಗ್ಲೀಷ್ ಬರಲ್ಲ, ಇಂಗ್ಲೀಷ್ ಮೀಡಿಯಮ್ ಸ್ಕೂಲೆಲ್ಲ ಪ್ರೈವೇಟು. ಬೆಳಗ್ಗೆ ಎದ್ದು ನಾನು ಮಾಡಿಕೊಂಡು ಮಕ್ಕಳನ್ನ ರೆಡಿ ಮಾಡಿ ಆಗಲ್ಲ ಅಂದು ಆವಾಗಲೇ ಬಿಟ್ಟಿದ್ದೆ ಒಂದೆರಡು ವರ್ಷ ಹೋಗಿ. ದೊಡ್ಡ ಮಂದಿ ಯಾರಪ್ಪ? ಓಕೆ ಬಸವರಾಜ್, thank you. ಶುಭರಾತ್ರಿ ನಿಮಗೂ ಕೂಡ. Thank you ಇಷ್ಟ ಸಪೋರ್ಟ್ ಮಾಡೋದಕ್ಕೆ. Good night. ಅಯ್ಯೋ ಏಜೆ, WH complete ಮಾಡ್ಕೊ. ಅದೇ ಹೇಳಿದೆ, ಸಂಜೆ ಬಂದು ಒಂದು ಒನ್ ಅವರ್ ಮಾಡು ಏಜೆ. ಸಂಜೆ ಯಾರ್ದಿರುತ್ತೆ ಅವ್ರಿಗೆ ಒಂದು ಸ್ವಲ್ಪ ಸಪೋರ್ಟ್ ಮಾಡ್ಕೊಂಡು ಆನ್ ಮಾಡು. ಮತ್ತು ಲೆಸ್ ಆದ್ರೆ ಕಷ್ಟ. ಹಾಂ, ಹೋಗಿ ಮತ್ತೆ ಅಂತಿದ್ದಾರೆ ಯಾರು?
ಮೆಣಸಿನ್ಕಾಯಿ ತೊಟ್ಟು ಬಿಡ್ಸೋಕ್ಕೆ. ಇಲ್ಲೇ ಮನೆ ಹತ್ರನೇ ತಂದು, ಪಕ್ಕದ ಮನೇಲೆಲ್ಲ ಮಾಡ್ತಾರೆ, ನಮ್ಮ ಮನೇಲಿ ಬೈತಾರೆ ಬೇಡ ಅಂತ. ಆಮೇಲೆ ಏನಾದರೂ ಮಾಡ್ಕೋ ಏಜೆ. ಹ್ಞೂ ಸಿಸ್ಟರ್, ಅದೇ ಹೇಳಿದೆ ನಾನು, ಅದಿಷ್ಟು ಮುಗಿಸ್ಕೊ, ಇನ್ನೇನು ಒಂದು ತಿಂಗಳು ಹಿಂಗೆ ಮಾಡಿದ್ರೆ ಆಗುತ್ತೆ. ಮೋನ ಆದಮೇಲೆ ವಿಡಿಯೋ ಹಾಕ್ಕೊಂಡು ಹೋದರೆ ಆಯಿತು. ಏನೋ ವಿಡಿಯೋನು ವ್ಯೂಸ್ ಇದೆ, ದಿನ ಹಾಕಿದ್ರೂ ಆಗುತ್ತೆ, ದಿನ ಹಾಕಬೇಕಲ್ಲ ನೀನು. ನಾವೆಲ್ಲ ಲೈವ್ ಮಾಡ್ತೀವಿ ಅಂದರೆ ಡಾಲರ್ ಬರುತ್ತೆ, ಹಾಗಲ್ಲ. ಸ್ವಲ್ಪ ಏನೋ ಬೇಜಾರಾಗುತ್ತೆ ನಿಮ್ಮ ಜೊತೆ ಎಲ್ಲ ಮಾತಾಡಬೇಕಂತ ಅಷ್ಟೇ ಹೊರತು ನಾವು ಯಾರ ಲೈವ್ಗೂ ಹೋಗಲ್ಲ. ಹೋದರೆ ಜ್ಯೋತಿ ಸಿಸ್ಟರ್ ಯಾರದ್ದು ಲೈವ್ ಕಾಣುತ್ತೆ ನಮಗೆ ಬೇಕಾದವ್ರದ್ದು ಅಷ್ಟೇ, ಭಾಳ ಕ್ಲೋಸ್ ಇದ್ದರೆ. ಏನು ಮಾಡ್ಕೋಬೇಕು ಅಕ್ಕ? WH complete ಮಾಡ್ಕೋ ಏಜೆ. ಏನು ಮಾಡ್ಕೊಳ್ತಿದ್ದಿ? ಮದುವೆ ಮಾಡ್ಕೊತೀಯಾ ಬೆಂಗ್ಳೂರಿಗೆ ಹೋಗಿ? ಇರೋ WH ಇದ್ದರೆ ಓಕೆ, ಇಲ್ಲ ಅಂದ್ರೆ ಹ್ಞೂ ನಾನು ಅದೇ ಹೇಳಿದೆ, ಹೇಳೋಕ್ಕಾಗಲ್ಲ, ಲೆಸ್ ಆದರೆ ಕಷ್ಟ. ಆಮೇಲೆ ಏನು ಮಾಡ್ತೀಯ ವಿಡಿಯೋ? ಮೌನ ಆಗೋವರೆಗೂ ಅಷ್ಟೇ, ಆಮೇಲೆ ನೋಡಿ ವಿಡಿಯೋನ. ಅದೇ ಈಗ ಮಾಡು ಅದನ್ನೇ ಕೆಲಸನ, ಬೇಗ ಆಗುತ್ತಲ್ಲ. ಜ್ಯೋತಿ ಸಿಸ್ಟರ್, ನೀವು ಲೈವ್ದು ನೋಡ್ತಿದ್ದೀರಾ? ಡಾಲರ್ ಆ್ಯಡ್ ಆಗ್ತಿದೆಯಾ ಇಲ್ವಾ ಅಂತ?